ನಾಡಿನ ಸಮಸ್ತ ಜನತೆಗೆ ಬಸವ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ಮೇ 2ನೇ ತಾರೀಕಿಗೆ ನಮ್ಮ ವಕ್ಫ್ ಏನು ತಿದ್ದುಪಡಿ ಕಾಯ್ದೆ ಇದೆ, ಅದರ ಬಗ್ಗೆ ದೇಶಾದ್ಯಂತ ಒಂದು ವಿರೋಧ ಭಾಸಾಗಿದೆ. ಕೇವಲ ಮುಸ್ಲಿಮ್ಸು ಅಲ್ಲ, ಕೇವಲ ಬರೀ ಮುಸಲ್ಮಾನರು ಮಾಡ್ಲಾಗ್ತಾರಂತ ಏನಿಲ್ಲ, ಎಲ್ಲ ಸಂಘಟನೆಗಳು, BJP ಒಂದೆರಡು ಪಕ್ಷ ಬಿಟ್ಟರೆ, BJP RSS ಒಂದೆರಡು ಪಕ್ಷ ಬಿಟ್ಟರೆ, ದೇಶದ ಹಲವಾರು ಸಂಘಟನೆಗಳು, ಪಕ್ಷಗಳು, ಅವು ಯಾವ್ಯಾವ ಇದು ಅದಾವ ಅವ್ರದ್ದು ವಿಚಾರವಾದಿಗಳು ಅದನ್ನು ಅಪೋಸ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ವಕ್ಫ್ ಏನು ತಿದ್ದುಪಡಿ ಆಗ್ಯದ, ಅದ್ರಲ್ಲಿ ಒಂದೇ ಒಂದು ಗುರಿ, ಮುಸ್ಲಿಮರದ ಒಂದು ಸಂಸ್ಥೆಯನ್ನು ನಾಶಪಡಿಸೋದು ಒಂದು ಗುರಿ ಇಟ್ಕೊಂಡು ಆ ತಿದ್ದುಪಡಿ ಮಾಡಿದ್ದು ನಿಮ್ಗೆ ನಮ್ಮೆಲ್ಲರಿಗೂ ಗೊತ್ತು. ಅದರಲ್ಲಿರೋದೆಲ್ಲ ಮೇಜರ್ ಅಂಶಗಳನ್ನು ತಿದ್ದುಪಡಿ ಮಾಡಿಬಿಟ್ಟಾರೆ. ಮುಸ್ಲಿಂ ವಕ್ಫ್ ಸಂಸ್ಥೆಯಲ್ಲಿ ನಾನ್ ಮುಸ್ಲಿಮ್ಸ್ ಇರಬೇಕು ಅಥವಾ ಬೇರೆ ಬೇರೆ ಯಾವ ಪಂಗಡಗಳದಾವ ಮುಸ್ಲಿಮಾನ್ ಒಳಗೆ ಅವ್ರು ಕಂಪಲ್ಸರಿ ಇರಬೇಕು. ಈಗ ಶಿಯಾಗಳು ಇರತ್ತೆ, ಒಂದೊಂದು ಕಡೆ ಶಿಯಾಗಳು ಇರಲ್ಲ, ಮತ್ತೆ ಅವ್ರು ಬೇರೆ ಎರಡು ಮೂರು ಜಾತಿಗಳು ನಮೂದಿಸಿದ್ದಾರೆ, ಅವ್ರದ್ದು ಕಂಪಲ್ಸರಿ ಇರ್ಬೇಕು, ಅವ್ರು ಇರ್ಲಾರ್ದಲ್ಲಿ ಅಲ್ಲಿ ಹಾಕೋದು ಸಂಘ. ಈಗ ಯಾವ ವಕ್ಫ್ ಸಂಸ್ಥೆ ಅದ್ರದ್ದು ಇಂಟ್ರೆಸ್ಟ್ ಅದರಲ್ಲಿ ಬರುವ ವಕ್ಫ್ ಅಂದ್ರೆ ಏನಪ್ಪ, ಜನರು ಮುಸ್ಲಿಂ ದಾನಿಗಳು ದಾನ ಮಾಡಿದ್ದ ಸಂಸ್ಥೆಯನ್ನು ನಡ್ಸ್ಕೊಂಡು ಹೋಗೋದು. ಅವುಗಳು ಹ್ಯಾಂಗ ಮುಸ್ಲಿಮರಿಗೆ, ಬಡ ಮುಸ್ಲಿಮರಿಗೆ, ಬಡ ಮುಸ್ಲಿಂ ವಿದ್ಯಾರ್ಥಿಗಳಿಗೆ, ವಿಧವೆಗಳಿಗೆ, ಹಲವಾರು ಸಮಾಜದಲ್ಲಿ ಏನು ಕೆಳಮಟ್ಟದಲ್ಲಿ ಅವ್ರಿಗೆ ಹೆಲ್ಪ್ ಆಗ್ಲಿಕ್ಕಿದೆ, ವಿಶೇಷವಾಗಿ ಶಿಕ್ಷಣದ ಕ್ಷೇತ್ರದಲ್ಲಿ. ಅದರಲ್ಲಿ ನೀವು ತಂದು ಬೇರೆ ಜಾತಿಯೊಳಗೆ ಇರತ್ತಂದ್ರೆ, ಇದು ನಮ್ದೇನು ಕಾನ್ಸ್ಟಿಟ್ಯೂಷನಲ್ ಒಂದು ಇದು ಇದೆ, ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ 26 ಅದರದ್ದು ಬೇಸಿಕ್ ಚಾಲೆಂಜ್ ಮಾಡಿದ್ರೆ. ನೀವು ಅವಾಗ ಅವಾಗ ಕೇಳ್ತಿರ್ತೀರಿ, ವಕ್ಫದಲ್ಲಿ ಏನಪ್ಪ ಏನು ಪ್ರಾಬ್ಲಮ್ ಆಗ್ಲಾಗ್ತದೆ. 26 ಏನಿದೆ ಅದು ಎಲ್ಲ ಧರ್ಮದವ್ರಿಗೆ, ಎಲ್ಲ ನಿಮ್ಮ ನಿಮ್ಮ ಧರ್ಮ, ನಿಮ್ಮ ನಿಮ್ಮ ಗುಡಿ ಗುಡಾರ ಮಸೂತಿ ನಡ್ಸ್ಕೊಂಡು ಹೋಗೋದು. ಅದು ನಡ್ಸ್ಕೊಂಡು ಹೋಗ್ಲಿಕ್ಕೆ ನೀವು ಹ್ಯಾಂಗೆ ಅದನ್ನು ಸಂದಾಯ ಮಾಡ್ಕೋಬೇಕು, ಯಾವ ಥರ ಅದಕ್ಕೆ ನೀವು ರಿಸೋರ್ಸಸ್ ಅಂತಲ್ಲ ಸಂಪನ್ಮೂಲ ಕ್ರೋಢೀಕರಣ ಮಾಡಬೇಕು, ಅದೆಲ್ಲ ಮಾಡಿ ನಡ್ಸ್ಕೊಂಡು ಅದು ನಿಮ್ಮದು sole, that cannot be challenge by any other law. Constitution strong foundation ಇದೆ, ಅದನ್ನು ಇವತ್ತಿನ ದಿವಸ ಚಾಲೆಂಜ್ ಮಾಡಿದ್ದಾರೆ. ಇದೇ ನೀವು ಬೇರೆ ದೊಡ್ಡ ದೊಡ್ಡ ನಿಮ್ಮ ಸಂಸ್ಥೆ ಅದಾವ, ಕಾಶಿ ಕೃಷ್ಣ ದೇವಾಲಯ ಒಳಗೆ ಒಂದು ಕಾನೂನು ಮಾಡಿದ್ರು 1983 ಒಳಗೆ, ಇದನ್ನು ಇದು ಹಿಂದೂಗಳು ಬಿಟ್ಟು ಬೇರೆ ಯಾರು ಮಾಡಬಾರ್ದು. CEO ಮತ್ತು ಅದರದ್ದೇನು ಇದು ಏನಿರ್ತಲ್ಲ ಸೆಕ್ರೆಟರಿ, ಅವ್ರು ಎಕ್ಸ್ ಆಫೀಸರ್ ಇರ್ತಾರೆ, ಅವರು ಗೌರ್ಮೆಂಟ್ ಎಂಪ್ಲಾಯೀಸ್ ಇರ್ತಾರೆ, IAS ಇದು ಇದಿರ್ತಾರೆ. ಅವರು ಒಂದು ವೇಳೆ ಮುಸ್ಲಿಂ ಇರಲಿಲ್ಲ ಅಂದ್ರೆ, ಅವರು ಒಂದು ವೇಳೆ ಹಿಂದೂಗಳು ಇರಲಿಲ್ಲ, ಬೇರೆ ಜಾತಿಯವರು ಇದ್ರೆ ಅವ್ರಿಗೆ ಬಿಟ್ಟು ಅವ್ರಿಗಿಂತ ಕೆಳಗಿನ ಮಟ್ಟದ ಅಧಿಕಾರಿಗಳಿಗೆ ಹಾಕಬೇಕು ಹೊರತು ಯಾವುದೇ ಕಾರಣಕ್ಕೆ ಬೇರೆ ಜಾತಿಯವ್ರಿಗೆ ಹಾಕಬೇಕು. ಇಂಥ ಕಾನೂನು ಅದಾವ, ಅದಕ್ಕೆ ಯಾರೂ ಚಾಲೆಂಜ್ ಮಾಡಿಲ್ಲ, ನಮಗೂ ಅದರಿಂದ ತೊಂದರೆ ಇಲ್ಲ. ಯಾಕಂದ್ರೆ ಆ ಗುಡಿ ಅದು ಕೂಡ ಅದೇ ಜಾತಿಯವರು ಅದೇ ಅವ್ರು ನಡ್ಸ್ಕೊಂಡು ಹೊಂಟಿರ್ತಾರೆ. ಆ ಥರ ನಮ್ಮದು ಒಂದು ಬೇಸಿಕ್ ರೈಟ್ ಏನಿದೆಯಲ್ಲ, ನಮ್ಮ ವಕ್ಫನ್ನು ನಾವೇ ನಡ್ಸ್ಕೊಂಡು ಹೋಗ್ಬೇಕು.
ಅದರಲ್ಲಿ ನ್ಯೂನ್ಯತೆ ಇರ್ಬೋದು, ಅದರಲ್ಲಿ ಪ್ರಾಬ್ಲಮ್, ಅದು ನಾವು ಸಾಲ್ವ್ ಮಾಡ್ಕೊತ ಅದನ್ನು ಹೊಡ್ಬೇಕು. ಅದನ್ನು ಹೋಗಿ ನೀವು DCಗೆಲ್ಲ ಪವರ್ಸ್ ಕೊಟ್ಬಿಟ್ರಂದ್ರೆ that person ಯಾರು ಮುತುವಲ್ಲಿ ಯಾರು ಅವ್ನಿಗೆ ಅಧ್ಯಕ್ಷ ಮಾಡಿರ್ತೀವೋ he becomes infectious. ಅವನು ಟೋಟಲ್ ಅವ್ನು ನ್ಯೂಟ್ರಲ್ ಮಾಡ್ದಂಗೆ ನೀವು ಯಾವುದೇ ಒಂದು ಸಣ್ಣ ಕಾರಣಕ್ಕೆ ಅವ್ರು ಒಂದು ನೋಟಿಸ್ ತೆಗೆದು ಬಿಡ್ತಾರೆ. ಅದಕ್ಕಾಗಿ ಒಂದು ಟ್ರಿಬ್ಯುನಲ್ ಇದೆ. Tribunal can be challenge in High Court. ಆ ಟ್ರಿಬ್ಯುನಲ್ ಚಾಲೆಂಜ್ ಮಾಡಬೇಕಾದ್ರೂ ಈಗ DC should give your concurrence ಕೊಡಬೇಕು. ಹಂಗಾಗ್ಲಿಕ್ಕೆ ಸಾಧ್ಯನಾ? ಮತ್ತು ಪ್ರಜಾಪ್ರಭುತ್ವ ಸೆಟಪ್ ಎಲ್ಲಿ ಉಳಿತದೆ? ನೀವು ಅದು ಅಧಿಕಾರಶಾಹಿ ಆಗ್ಬಿಡ್ತದೆ. DC SPನೇ ನಡ್ಸ್ಕೊಂಡು ಹೋಗಂಗಾಗ್ತದೆ ಎಲ್ಲ ಊರ. ಇಂಥದ್ದೊಂದು ಹಲವಾರು ಘಟನೆ ಇದೆ. ನಾನು ಕೆಲವೊಂದು ಹೇಳ್ತಾ ಇದ್ದೀನಿ ನಿಮ್ಗೆ, ಅದು ಇದೆ. ಮತ್ತು ಬೇರೆ ಅದಕ್ಕೇನು ನೀವು ಮೊದಲಿಡಿದು ನಡ್ಕೋತ ಬಂದಿದ್ದು ಇದು ಅದಲ್ಲ, ಅದರದ್ದು ಅಧಿಕಾರಾವಧಿ ಮೊಟಕುಗೊಳಿಸೋದು. ಮೊದಲಿಂದ ಒಂದು ರೂಢಿ ಅದ, ಯಾವಾಗಲೂ ವಕಫ್, ಸ್ಟೇಟ್ ವಕಫ್ ಇರಲಿ, ಸೆಂಟ್ರಲ್ CWC ಇರಲಿ, ಅದಕ್ಕೆ ಅಧಿಕಾರಶಾಹಿಗಳು ಅಲ್ಪಸಂಖ್ಯಾತರೇ ಇರ್ತಾರೆ. ಒಂದು IAS office, secretary. ಯಾಕಪ್ಪ ಅಂದ್ರೆ ಅದ್ರ ಬಗ್ಗೆ ಅವ್ರಿಗೆ ನಾಲೆಜ್ ಇರ್ತದೆ. ಇವತ್ತು ನೀವು ಬೇರೆ ಅಧಿಕಾರಿಗೆ, ಬೇರೆ ಕಾಸ್ಟ್ ಅಧಿಕಾರಿಗೆ ನೋಡಿರಿ, ನಾವು ಜಡ್ಜಸ್ಗೆ ನೋಡಿ, ನಾವೇ ಒಂದು ಕೇಸ್ ಒಳಗೆ ಅವ್ರಿಗೆ ದರ್ಗಾ ಮತ್ತು ಮಸೂತಿ ಅಂದ್ರೆ ಫರ್ಕ್ ಗುರ್ತಿಲ್ಲ, ದರ್ಗಾ ಮತ್ತು ಮಸೂತಿ ಅಂದ್ರೆ ಗುರ್ತಿಲ್ಲ, ದರ್ಗಾ ಮತ್ತು ನಮ್ದೇನ ಖಾನ್ಕಾ ಅಂದ್ರೆ ಗುರ್ತಿಲ್ಲ, ದರ್ಗಾ ಮದರ್ಸಾಗ ಅವ್ರಿಗೆ ಡಿಫ್ರೆನ್ಸ್ ಎಲ್ಲ ಒಂದೇ ತಿಳ್ಕೊತಾರ ಅವ್ರು. ನಾನೇ ಒಂದು ಜಡ್ಜ್ ಕೂಡ ವಾದ ಮಾಡೀನಿ ನನ್ನ ಪರ್ಸನಲ್ ಒಂದು ಈದ್ಗಾ ಕೇಸ್ ಒಳಗೆ. ದರ್ಗಾ ಬ್ಯಾರೆ ಏನ್ರಿ, ಇದು ಈದ್ಗಾ ಬೇರೆ ಏನ್ರಿ ಅಂತ ಕೇಳ್ಕೊತ ಕೂತ. ಇಂಥದ್ದೊಂದು ಎಲ್ಲಿ ಅವಾಗ ಅದೇ ಜಾತಿಯ ಇದ್ದ ಮುಸ್ಲಿಂ ಅಧಿಕಾರಿ ಇದ್ದಂದ್ರೆ ಅವಂಗ ಮಿನಿಮಮ್ ಇದು ಇರ್ತದೆ ನಾಲೆಜ್. ಏನ್ ಸರ್, ಅವ್ರಿಗೆ ಇಂಥ ಒಂದು ತೊಡಕು ಬರಂಗಿಲ್ಲ, ನ್ಯಾಯ ಒದಗಿಸುವಲ್ಲಿ ಅವರು ಯಾವುದು ತಪ್ಪ ಮಾಡಂಗಿಲ್ಲ. ಅಂಥದ್ದೊಂದು ಉದ್ದೇಶದಿಂದ ನಾವು ಇದು ಮಾಡಂಗಿಲ್ಲ. ಹಲವಾರು ಕಾರಣಗಳಿಂದ. ಮತ್ತೊಂದು ಮುಸ್ಲಿಂ ಎಕ್ಸ್ಪರ್ಟ್ ಇರ್ಬೇಕಂತ ಅದು ತೆಗೆದೇ ಬಿಟ್ಟಾರೆ. ಎಲ್ಲ ವಕ್ಫ್ ಸಂಸ್ಥೆಗಳಲ್ಲಿ a Muslim person who is having the knowledge of Waqf law and Muslim history, he should be, that is a ಇದು ಅದು ಫಂಡಮೆಂಟಲ್ ಅಕ್ಸೆಪ್ಟೆನ್ಸ್ ಅದ. ಅಯ್ಯ, ಅದು ಒಂದೇನು ಜರೂತಿಲ್ಲ, ಅವ್ನು ಜರೂತಿಲ್ಲ ಅಂದ್ರೆ ಯಾರಿಗೆ ಹೋಗಿ ಕುಡ್ಸೋದು? ಯಾವ್ದ್ರೆ ಕೋಮುವಾದಿ ಮನುಷ್ಯಾಗ ಹೋಗಿ ಕೂತ್ರ ಅವನದೊಂದು ವರ್ಷನೇ ಬೇರೆ ಇರ್ತದೆ. ನೀವು ಬೇಸಿಕ್ ಒಂದು ಸಂಸ್ಥೆಗೆ ಮುಗಿಸಲಾಗಬೇಕಂತೇಳಿ ನೀವು ಉದ್ದೇಶ ಇಟ್ಕೊಂಡು ಮಾಡಿರಲ್ಲ, ಆ ಉದ್ದೇಶದ ವಿರುದ್ಧ ನಮ್ಮ ಪ್ರತಿಭಟನೆ ಅದ. ಎಲ್ಲೊಂದು ಅಮೆಂಡ್ಮೆಂಟ್ಸ್ ಆಗ್ತದೆ, ಪಬ್ಲಿಕ್ ಇಂಟ್ರೆಸ್ಟ್ ಒಳಗೆ ಆಗ್ತಿದ್ರೆ ನಾವು welcome ಮಾಡ್ತಿದ್ದೇವೆ. You want to destroy and destruct the whole system of Waqf and indirectly affect the Muslim community. ಅದು ಏನಾಗ್ತಾ ಇದೆ ಅದನ್ನು ಇಂಪ್ರೂವ್ ಮಾಡೋದು ಬಿಟ್ಟು ನೀವು ಆ ಸಂಸ್ಥೆಯನ್ನು ಕೆಡಗಿಸ್ತೀರಿ. ಅದೇ ಕಾರಣ ನಮ್ಮದೊಂದು ದೊಡ್ಡ ಪ್ರಮಾಣದ ಪ್ರತಿಭಟನೆ 2ನೇ ತಾರೀಕಿಗೆ. ಹಲವಾರು ಮೌಲಾನಾಗಳು, ಆಗಲೇ ನೀವು ಹೇಳಾಗ್ತಿದ್ರಿ ಯಾರೇ ಪಕ್ಷದ ಲೀಡರ್ ಅಂಥದ್ದು ಯಾವುದೂ ನಾವು ಆಹ್ವಾನ ಮಾಡ್ತಾ ಇಲ್ಲ. ತಾವಾಗಿ ಯಾರು ಬಂದರೂ ನಾವು ಇದು ಮಾಡ್ತಾ ಇಲ್ಲ. ಬಟ್ ವಿಶೇಷವಾಗಿ ಅದ್ರ ಬಗ್ಗೆ ಮಾತಾಡೋ ಯಾರು ಮೌಲಾನಾಗಳು ಅದಾರೆ, ವಕ್ಫ್ ಇನ್ಸ್ಟಿಟ್ಯೂಟ್, ಅದ್ರ ಜನರು ಬರೋರು ಯಾರಪ್ಪ ಅಂದ್ರೆ ನಮ್ಮಲ್ಲಿ ಸಾಕಷ್ಟು ವಕ್ಫ್ ಇನ್ಸ್ಟಿಟ್ಯೂಟ್ ಅದಾವ, ಮುತವಲ್ಲೀಸ್, ಪ್ರೆಸಿಡೆಂಟ್ಸ್, ಮೌಲಾನಾ, ಇವರೆಲ್ಲರೂ ಬಂದು ಅದನ್ನು ಶೋಭೆ ತರ್ತಾರೆ. ನೀವೆಲ್ಲರೂ ಬಂದು ಅದನ್ನು ಶೋಭೆ ತರ್ತಾರೆ ತಪ್ಪಿ. ಇನ್ನೂ ಹಲವಾರು ವಿಷಯಗಳದಾವ, ಅದನ್ನು ದೀರ್ಘವಾಗಿ ನಾವು ಆ ವೇದಿಕೆಯಲ್ಲಿ ನಿಮ್ಗೆ ಹೇಳಿ ಇದು ನಿಮಗೂ ಕರಿತೀವಿ. ಮತ್ತು ಇದೊಂದು ನಮ್ದೇನು ಮೆಸೇಜ್ ಇದೆ, 2ನೇ ತಾರೀಕಿಗೆ 5 ಗಂಟೆಗೆ ದರ್ಬಾರ್ ಸ್ಕೂಲ್ನಲ್ಲಿ ನಾವು ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ. ತಾವು ಬಂದು ಬರ್ಬೇಕಂತ ಕೇಳ್ಕೊಂಡು.
ಮುಸ್ಲಿಂ ಪರ್ಸನಲ್ ಲಾ CEO ಅವ್ರು ಬರ್ಲಾಗ್ತದೆ. ಅವರು ಪರ್ಸನಲ್ ಬಾಡಿ ಯಾಕಂದ್ರೆ ಅದೇ ಇಲ್ಲ, ಮುಸ್ಲಿಂ ಪರ್ಸನಲ್ ಒಳಗೆ ಮೌಲಾನಾಗಳೇ ಭಾಳ ಬಂದಿದ್ದಾರೆ. All India Muslim AIPLMB ಅದಲ್ಲ, All India Personal Law Board ಏನಿದೆಲ್ಲ, ಅದು ಇದಕ್ಕೆಲ್ಲ ಮೇಲ್ವಿಚಾರಣೆ ಮಾಡತ್ತೆ. ಇವೇನು ಸ್ಟ್ರೈಕ್ಸ್ ಮಾಡಬೇಕು, ಪ್ರೊಟೆಸ್ಟ್ ಮಾಡಬೇಕು, ಇಡೀ ದೇಶಾದ್ಯಂತ ಅವರೊಂದು ರೂಪುರೇಷೆ ಹಾಕಿ ಕೊಟ್ಟಾರ ನಮ್ಗೆ. ಆ ರೂಪುರೇಷೆಯೊಳಗೆ ನಾವು ಹೊಂಟೇವು. ಅದರದೇ ಒಂದು ಇದು ಅಲ್ಲಿ ಅದಕ್ಕೆ ಸಂಬಂಧಪಟ್ಟ ಒಬ್ಬ ಪದಾಧಿಕಾರಿ ಬರ್ತಾ ಇದ್ದಾರೆ. ಅವ್ರ ಹೆಸರು ನಮ್ಗೆ ಡೀಟೇಲ್ಸ್ ಗೊತ್ತಿಲ್ಲ.